ವಾರ್ಷಿಕ ಸ್ನೇಹ ಸಮ್ಮೇಳನ ವಿಶೇಷವಾಗಿ ಮೊದಲೆಲ್ಲ ಪ್ರೈವೇಟ್ ಶಾಲೆಗಳಲ್ಲಿ ಹೆಚ್ಚು ಆಚರಿಸುವಂತಹ ಕಾರ್ಯಕ್ರಮ ಆಗಿತ್ತು. ಈಗ ವಿಶೇಷವಾಗಿ ಇತ್ತೀಚಲಾಗಿ ಒಂದು 5-6 ವರ್ಷಗಳಿಂದ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಏನು ಖಾಸಗಿ ಶಾಲೆಗಳಲ್ಲಿ ವಾರ್ಷಿಕ ಸಮ್ಮೇಳನ, ಗ್ಯಾದರಿಂಗ್ ಅಂತ ಮಾಡ್ತಾ ಇದ್ರು, ಅದನ್ನ ಮೀರಿಸುವಂತಹ ಕಾರ್ಯಕ್ರಮ ಎಲ್ಲಾದ್ರೂ ಆಗ್ತದೆ, ಅದು ಸರ್ಕಾರಿ ಶಾಲೆಗಳಲ್ಲಿ ಅಂತಕ್ಕಂಥದ್ದನ್ನ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರು, ಮುಖ್ಯ ಗುರುಗಳು ಹಾಗೂ SDMC ಅವರು ಮಾಡಿ ತೋರಿಸ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರೈವೇಟ್ ಶಾಲೆಗಳಲ್ಲಿ ಗ್ಯಾದರಿಂಗ್ ಅಂತಕ್ಕಂಥದ್ದು, ವಾರ್ಷಿಕ ಸ್ನೇಹ ಸಮ್ಮೇಳನ ಅಂತಕ್ಕಂಥದ್ದೇ ಹೆಚ್ಚು ಒತ್ತು ಕೊಟ್ಟು ಆಕರ್ಷಣೀಯವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಏನಂತ ಹೇಳಿದ್ರೆ, ಶೈಕ್ಷಣಿಕ ಗುಣಮಟ್ಟವನ್ನ ಹೆಚ್ಚು ಮಾಡಲಿಕ್ಕೆ ಒತ್ತು ಕೊಡುವಂತ ಕಾರ್ಯಕ್ರಮ ನಮ್ಮ ಶಾಲೆಗಳಲ್ಲಿ ನಡೀತಾ ಇತ್ತು. ಆದ್ರೆ ನಾವು ಕೂಡ ಅವರಿಗೇನು ಕಡಿಮೆ ಏನು ಇಲ್ಲ ಅಂತಕ್ಕಂಥ ಭಾವನೆಯನ್ನ ಪಾಲಕ ಪೋಷಕರಲ್ಲಿ ಮೂಡಿಸುವಂತ ಕಾರ್ಯಕ್ರಮವನ್ನ ನಾವು ಕೂಡ ಇತ್ತಿತ್ತಲಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೇನೆ ಸರ್ಕಾರಿ ಶಾಲೆಗಳಲ್ಲಿ ಅದರಿಂದ ದಾಖಲಾತಿ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ 7ನೇ ತರಗತಿಯ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಉಜ್ವಲವಾಗಲಿ. ನೀವು ಕಂಡಿರ್ತಕ್ಕಂಥ ಕನಸುಗಳೆಲ್ಲವೂ ಕೂಡ ಮುಂದಿನ ದಿನಮಾನಗಳಲ್ಲಿ ನೆರವೇರಲಿ. ಜೊತೆಗೇನೆ ಏನು ನೀವು 7ನೇ ತರಗತಿವರೆಗೆ ವಿಶೇಷವಾಗಿ ಬಹಳ ಉತ್ಸುಕತೆಯಿಂದ ಏನು ಪಾಠ ಪ್ರವಚನವನ್ನು ಕೇಳಿದ್ರಿ, ಅವು ಮುಂದಿನ ದಿನಗಳಲ್ಲಿ ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಬರ್ತಕ್ಕಂಥ ಪ್ರೌಢಶಾಲೆಗಳಲ್ಲಿ ಕೂಡ ಅಷ್ಟೇ ಶಿಸ್ತಿನಿಂದ ಒಳ್ಳೆಯ ವಿದ್ಯಾಭ್ಯಾಸ ಮಾಡೋದ್ರ ಜೊತೆಗೆ ತಾವುಗಳು ಹಿಂದೆ ಕಲಿತಿರ್ತಕ್ಕಂಥ ಶಾಲೆಯ ಮುಖ್ಯ ಗುರುಗಳಿಗೂ ಹಾಗೂ ಸಹ ಶಿಕ್ಷಕರಿಗೂ ಜೊತೆಗೇನೆ ನಿಮ್ಮ ಪಾಲಕ ಪೋಷಕರು ಕೂಡ ಒಳ್ಳೆಯ ಹೆಸರನ್ನು ತರುವಂತ ಕೆಲಸ ನಿಮ್ದಾಗಬೇಕು. ಆ ರೀತಿ ನಾವೆಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರು ಕೂಡ ನಿಮಗೆಲ್ಲರೂ ಕೂಡ ಶುಭ ಹಾರೈಕೆಯನ್ನ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ವಿಶೇಷವಾಗಿ ಈ ಶಾಲೆ ಇತ್ತಿತ್ತಲಾಗಿ ನಮ್ಮ ಎಚ್ ಎಸ್ ಬನ್ಸೋಡೆ ಸರ್ ಬಂದಾಗಿನಿಂದ, ಜೊತೆಗೆ ಎಂ ಕೆ ಉಮರಾಣಿ ಸರ್ ಅವರ ಕಾಲದವರೆಗೆ ಬಹಳ ಒಳ್ಳೆಯ ರೀತಿಯಲ್ಲಿ ಈ ಶಾಲೆ ನಡ್ಕೊಂಡು ಬಂದಿರತಕ್ಕಂಥದ್ದು. ಮೊದಲೆಲ್ಲ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಏನೇನೋ ಕೆಲಸಗಳು ನಡೀತಾ ಇತ್ತು. ಜೊತೆಗೆ ಶಾಲಾ ವಾತಾವರಣ ಕೂಡ ಅಷ್ಟು ಸರಿಯಾಗಿರಲಿಲ್ಲ. ಏನು ಎಚ್ ಎಸ್ ಬನ್ಸೋಡೆ ಸರ್ ಆಗಿರ್ಬೋದು, ಎಂ ಕೆ ಉಮರಾಣಿ ಸರ್ ಆಗಿರ್ಬೋದು, ಈಗ ಬಂದಿರತಕ್ಕಂಥ ಯಾವತ್ತು ಕ್ರಿಯಾಶೀಲ ಶಿಕ್ಷಕರು, ಬಹಳ ನಮ್ಮ ವಲಯದಲ್ಲಿ ಅತ್ಯಂತ ಕ್ರಿಯಾಶೀಲ ಶಿಕ್ಷಕರು ಎಲ್ಲಿಯಾದ್ರೂ ಇದ್ರೆ ಅದು ನಂಬರ್ 2 HPS ಶಾಲೆಯಲ್ಲಿ ಅಂತಕ್ಕಂಥ ಭಾವನೆ ಕೂಡ ನಮ್ಮೆಲ್ಲರಲ್ಲಿದೆ. ಬಹಳ ಒಳ್ಳೆ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೇನೆ ಬಹಳ ಒಳ್ಳೆಯ ಕಾರ್ಯಕ್ರಮ ಕೂಡ ಈ ಶಾಲೆಯಲ್ಲಿ ನಡೀತಕ್ಕಂಥದ್ದು. ಇಂಗ್ಲಿಷ್ ಮಾಧ್ಯಮ ಆಗಿರ್ಬೋದು, ಜೊತೆಗೇನೆ ವಿವಿಧ ಕಾರ್ಯಕ್ರಮಗಳನ್ನ ನಾವು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಎಲ್ಲಿಯಾದ್ರೂ ಇದ್ರೆ ಅದು ಈ ಶಾಲೆಯಲ್ಲಿ. ನಾವೆಲ್ಲರೂ ಕೂಡ ಸುಮಾರು ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನೋಡ್ತಾ ಇದ್ದೀವಿ. ಬಹಳ ಉತ್ಸುಕತೆಯಿಂದ ಶಿಕ್ಷಕರು ಕೆಲಸ ಮಾಡ್ತಕ್ಕಂಥದ್ದು. ಜೊತೆಗೇನೆ ನಮ್ಮ ಸಂಘಟನೆಯು ಕೂಡ ಬಹಳ ಬೆಂಬಲವಾಗಿ ಎಲ್ಲ ಶಿಕ್ಷಕರು ನಿಂತಿರ್ತಕ್ಕಂಥದ್ದು ಕೂಡ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಜೊತೆಗೇನೆ ಇಲ್ಲಿ SDMC ಆಗಿರ್ಬೋದು, SDMC ಅಧ್ಯಕ್ಷರು, ಸದಸ್ಯರು, ಪಾಲಕ ಪೋಷಕರು ಕೂಡ ಈ ಒಂದು ಶಾಲೆಗೆ ಬಹಳ ಅವಿರತವಾಗಿ ಶ್ರಮಿಸಿ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋದ್ರ ಮುಖಾಂತರ ಇಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನ ಹಬ್ಬಿಸಲಿಕ್ಕೆ ತಾವೆಲ್ಲರೂ ಕೂಡ ಕಾರಣೀಕರ್ತರಾಗಿದ್ದೀರಿ ಎಂಬಂತ ಭಾವನೆಯನ್ನು ವ್ಯಕ್ತಪಡಿಸಿ, ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸರ್ವರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.